ಏರಿಳಿತಗಳಾಗ್ತವೆ, ಅವಮಾನಗಳಾಗ್ತವೆ
ಇಲ್ಲ, ನಮಗಂಥವ್ರು ಬೇಕು ಸರ್.
ಅಲ್ವಾ?
ನಾವು ನಮಗೆ ಪುಷ್ ಮಾಡೋದೇ ಅವರು. ನಾವು ಅದನ್ನ ನೆಗೆಟಿವ್ ಆಗಿ ತೊಗೊಂಡು ಅವ್ರ ಮೇಲೆ ಜಿದ್ ಸಾಧಿಸೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಕರೆಕ್ಟ್. ಅದು ಚಾಲೆಂಜಿಂಗ್ ತಗೋಬೇಕು.
ನಾನು ಹೇಳ್ತಿರೋದು ನಿಜ ಅಲ್ವಾ?
ಹಾಂ,
ದಪ್ಪ ಇದೆಯಾ ದಪ್ಪ ಅಂದ್ರೆ ರೇಗಿಸ್ತಾನೆ, ಇನ್ನೇನು ಸಣ್ಣ ಇದ್ದರೆ ದಪ್ಪ ಅಂದ್ರೆ ರೇಗಿಸ್ತಾನೆ.
ಕರೆಕ್ಟ್. ಅದು ನೀವು ಅವಮಾನ ಅಂತ ತಗೊಳ್ಳಿಲ್ಲ.
ತೀರಾ ಒಳ್ಳೆಯವರಾದ್ರೂ ಕಷ್ಟ ಅಂತಲ್ಲ.
<laughs> ಇಲ್ಲಿ ಗಾಡ್ ಫಾದರ್ ಯಾರು, ಕೈ ಹಿಡಿದವ್ರು ಯಾರು, ಸ್ನೇಹಿತರ, ಅಪ್ಪನ, ಅಮ್ಮನ ಅಥವಾ ಬೇರೆ?
ನಿನಗೆ ಮಲಗಿದ್ರು ಅದೇ ನೆನ್ಪು ಬರಬೇಕು, ಕೂತಿದ್ರು ಅದೇ ನೆನ್ಪು ಬರಬೇಕು. ಆ ಹುಚ್ಚು ಕನಸು ನಿನ್ ಕಣ್ಣು ಕಟ್ಟದಂಗೆ ಇರಬೇಕು. ಏನಾದರೂ ಬಿಡೋದು ಬೇಡ, ಕಷ್ಟಪಟ್ಟು ಕೆಲಸ ಮಾಡ್ತೀನಿ.
ಹ್ಮ್ ಹ್ಮ್ Correct.
ವರ್ಕ್ is worship ಅಂತಾರಲ್ಲ, you have to be at the right place with the right people at the right time with the right opportunity. Ready ಇದ್ದೀನಿ, ರಾಕೆಟ್ ರೆಡಿ ಇದೆ, ಹಚ್ಚೋರು ಬೇಕಷ್ಟೇ.
ಹಚ್ಚೋರು ಬೇಕು. ಲೈಫಲ್ಲಿ ಯಾವತ್ತಾದರೂ ಏನಾದರೂ ಒಂದು ರಾಂಗ್ ಡಿಸಿಷನ್ ಅಂತ ತಗೊಂಡಿದ್ದೀಯಾ?
ನೀನು ಸರಿಯಾದ ನಿರ್ಧಾರ ತಗೋ, ತಪ್ಪು ನಿರ್ಧಾರ ತಗೋ, ನಿರ್ಧಾರ ನಿಂದಾಗಿರ್ಬೇಕು.
ಹ್ಮ್ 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 ಓಕೆ.
ಯಾರ್ದು ಒಪಿನಿಯನ್ ಕೇಳಬೇಡ.
ಒಂದಿಷ್ಟು ಜನಗಳಿಗೆ ಬಂದಾಗ ಆರಂಭದಲ್ಲಿ ಏರಿಳಿತಗಳಾಗ್ತವೆ, ಅವಮಾನಗಳಾಗ್ತವೆ, ಕೆಟ್ಟ ಅನುಭವಗಳಾಗ್ತವೆ. ರಿತ್ವಿಕ್ಕಿಗೆ ಇಲ್ಲಿ ಬಂದಾಗ ಯಾವತ್ತಾದರೂ ಸಣ್ಣ ಅವಮಾನ ಆಗಿರ್ಬೋದು, ಕೆಟ್ಟ ಘಟನೆಗಳಾಗಿರ್ಬೋದು, ಆಯ್ತಾ?
ಸರ್. ಅಂದರೆ ನನ್ನ ಲೈಫಲ್ಲಿ ಆಗಿದೆ, ಬಟ್ ಈ ಸೀರಿಯಲ್ಗೆ ಬಂದಮೇಲೆ ಏನು ಆ ಥರ ಆಗಿಲ್ಲ.
ಹಾಂ. ಓಕೆ. ಲೈಫಲ್ಲಿ ಅಂದರೆ ಯಾವ ಥರ?
ಈ ಎಷ್ಟೋ ಜನ, ಈಗ ನಾನು ಮುಂಚೆ ತುಂಬ ದಪ್ಪ ಇದ್ದೆ, ಹೀಯಾಳ್ಸೋರು, ಅದಕ್ಕೆ ಸಣ್ಣ ಆದೆ.
ಓಕೆ. ಹೌದು. ಹ್ಞೂ.
ಪ್ಲಸ್
ಎಷ್ಟು ತೂಕ ಇದ್ರಿ ನೀವು?
ನಾನು 128 ಇದ್ದೆ ಸರ್.
ಅಬ್ಬಾ! ಆಮೇಲೆ ಸೀರಿಯಲ್ಗೋಸ್ಕರ ನೀವು ಸಣ್ಣ ಆಗಿದ್ದು.
ಆಮೇಲೆ ಎಸ್, ಸೀರಿಯಲ್ಗೋಸ್ಕರ 90ಕ್ಕೆ ಬಂದೆ.
ಹ್ಞೂ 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 ಹ್ಞೂ. ಈಗ 7,000 ಎಲ್ಲ ನೋಡಿ ಏನಂತಾರೆ
ಇಲ್ಲ, ನಮಗಂಥವ್ರು ಬೇಕು ಸರ್. ನಾವು ನಮಗೆ ಪುಷ್ ಮಾಡೋದೇ ಅವರು.
ಅಲ್ವಾ?
ಈಗ ಅವರು ಒಳ್ಳೆಯವರೇ ಆಗಿರ್ತಾರೆ, ನಮ್ಮ ಬೆಸ್ಟ್ ಫ್ರೆಂಡ್ಸೇ ಆಗಿರ್ತಾರೆ, ಬಟ್ ಹೀಯಾಳ್ಸಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನಾವು ಅದನ್ನ ನೆಗೆಟಿವ್ ಆಗಿ ತೊಗೊಂಡು ಅವ್ರ ಮೇಲೆ ಜಿದ್ ಸಾಧಿಸೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಕರೆಕ್ಟ್. ಅದು ಚಾಲೆಂಜಿಂಗ್ ತಗೋಬೇಕು.
ನಾನು ಹೇಳ್ತಿರೋದು ನಿಜ ಅಲ್ವಾ?
ಹಾಂ,
ದಪ್ಪ ಇದೆಯಾ ದಪ್ಪ ಅಂದ್ರೆ ರೇಗಿಸ್ತಾನೆ, ಇನ್ನೇನು ಸಣ್ಣ ಇದ್ದರೆ ದಪ್ಪ ಅಂದ್ರೆ ರೇಗಿಸ್ತಾನೆ.
ಕರೆಕ್ಟ್.
ಲಾಜಿಕ್ ಮಾತಾಡ್ತಾ ಇದ್ದಾನೆ ಅವನು.
ಹೌದು.
ಸೊ ಅದನ್ನು ಹರ್ಟ್ ಮಾಡ್ಕೊಳ್ಳದೆ ಪಾಸಿಟಿವ್ ಆಗಿ ತೊಗೊಂಡ್ಬಿಟ್ರೆ ನಮಗೆ ಒಳ್ಳೇದು.
ಹ್ಞೂ
ನೆಕ್ಸ್ಟ್ ಹೋಗಿ thanks ಹೇಳ್ಬೋದು ಅವ್ರಿಗೆ, ಇವತ್ತು ಹೇಳ್ದೆ ಗುರು ಇವಾಗ ಸಣ್ಣಾಗಿದ್ದೀನಿ ಅಂತ.
ಹ್ಞೂ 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 ಹ್ಞೂ. ಅದು ನೀವು ಅವಮಾನ ಅಂತ ತಗೊಳ್ಳಿಲ್ಲ.
ತಗೊಳ್ಳಲ್ಲ ಸರ್ ನಾನು, ಯಾವುದೂ ಅವಮಾನ ಅಂತ ತಗೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಅದೊಂದು ಸ್ವಲ್ಪ ತೀರಾ ಒಳ್ಳೆಯವರಾದರೂ ಕಷ್ಟ ಅಂತಲ್ಲ.
<laughs> ಸ್ವಲ್ಪ ಇರಬೇಕು.
ಹೌದು, ಅದು ಈಗೀಗ ಒಂದು ಸ್ವಲ್ಪ ಮಾತಾಡೋಕೆ ಕಲ್ತಿದ್ದೀನಿ. ಆ್ಯಂಡ್ ಎಲ್ಲ ಕಡೆ ಒಳ್ಳೆಯವನಾಗಿರಲ್ಲ, ಬಟ್ ನನ್ನ ಗುಣನೇ ಅಂಥದ್ದು.
ಹ್ಞೂ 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 ಹ್ಞೂ
ಅದು ಅವಮಾನ ಅಂತ ಅದು ಆ ಥಾಟು ಬರಲ್ಲ ನನಗೆ.
ಹ್ಞೂ ಹ್ಞೂ.
ಏನೋ ಹೇಳ್ತಾ ಇದ್ದಾರೆ, ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆಯಾ ಕೇಳ್ತೀನಿ, ಇಲ್ಲಾಂದ್ರೆ ಇಲ್ಲಿ ಕೇಳಿ ಹೇಳ್ಬಿಟ್ಬಿಡ್ತೀನಿ ಅಷ್ಟೆ.
ಓಕೆ. ಯಾರಾದರೂ ಒಂದು ಹಂತಕ್ಕೆ ಬಂದು ಅವರು ಬೆಳೆದ ನಂತರ ಒಂದಿಷ್ಟು ಜನಗಳ ಹೆಸರು ಬರುತ್ತೆ, ನನಗೆ ಸಪೋರ್ಟ್ ಮಾಡಿದ್ದಿವರು, ಅವರು ಕೈ ಹಿಡಿದವರು ಅಂತ. ಇಲ್ಲಿ ಗಾಡ್ ಫಾದರ್ ಯಾರು, ಕೈ ಹಿಡಿದವರು ಯಾರು, ಸ್ನೇಹಿತರ, ಅಪ್ಪನ, ಅಮ್ಮನ ಅಥವಾ ಬೇರೆ?
ಸರ್ ನಾನು ಇದು ಬರೀ ಆ್ಯಕ್ಟಿಂಗ್ ಕರಿಯರ್ ಅಲ್ಲ ಸರ್, ಜೀವನಕ್ಕೆ ಒಂದು 5 ಮಂತ್ರ ಇಟ್ಕೊಂಡಿದ್ದೀನಿ ಸರ್.
ಓಕೆ.
ನಂಬರ್ 1, ಹುಚ್ಚು ಕನಸುಗಳನ್ನ ಕಾಣಬೇಕು ಸರ್.
ಹ್ಞೂ ಹ್ಮ್.
ಯಾವ ಲೆವೆಲ್ ಹುಚ್ಚುತನ ಇರ್ಬೇಕು ಆ ಕನಸಲ್ಲಿ ಅಂದರೆ, ಯಾವನಾರು ಬಂದ್ಬಿಟ್ಟು ಆ ಕನ್ಸು ನಿನ್ನ ಕನ್ಸು ಕೇಳಿದ್ರೆ, ಏನಯ್ಯ ಹೇಳ್ತಾ ಇದೀಯಾ, ನಿನ್ಗೆ ಆಗತ್ತೇನಯ್ಯ, ಗಾಬರಿ ಆಗ್ಬಿಡು, ಅವ್ರು ಹುಚ್ಚ ಅನ್ಕೊಬಿಡ್ಬೇಕು.
ಹ್ಮ್. ಹ್ಮ್. ಗಾಬರಿ ಆಗ್ಬಿಡ್ಬೇಕು. ಹ್ಮ್.
ನಿನಗೆ ಮಲಗಿದ್ರು ಅದೇ ನೆನ್ಪು ಬರಬೇಕು, ಕೂತಿದ್ರು ಅದೇ ನೆನ್ಪು ಬರಬೇಕು. ಆ ಹುಚ್ಚು ಕನಸು ನೀವು ಕಣ್ಣು ಕಟ್ಟದಂಗೆ ಇರಬೇಕು.
ಓಕೆ.
ಎರಡನೇದು ಸರ್, ಆ ಕನಸನ್ನು ಗುರಿ ಮಾಡ್ಕೋಬೇಕು.
ಹ್ಮ್.
ಸುಮ್ಮನೆ ಕನ್ಸ್ಕೊಂಡ್ರೆ ಪ್ರಶ್ನೆ ಇಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್.
ಆ ಕನಸನ್ನು ಗುರಿ ಮಾಡ್ಕೊಂಡಾಗ ನಾವು ಎಷ್ಟು ಹೆಜ್ಜೆ ಇಟ್ಟರೆ ಆ ಗುರಿ ಮುಟ್ತೀವಿ ಅನ್ನೋದು ಕ್ಲಾರಿಟಿ ಬಂದ್ಬಿಡುತ್ತೆ ಜೀವನದಲ್ಲಿ.
ಓಕೆ. ಹ್ಮ್.
ಮೂರನೇದು, ಕಷ್ಟಪಟ್ಟು ಕೆಲಸ ಮಾಡ್ಬೇಕು ಸರ್. ಈ ನೀವು ಹೇಳಿದ್ರಲ್ಲ ಬ್ಯಾಕಿಂಗು, ಅವ್ರ ತಮ್ಮನ ಮಗ, ಇವರ ಮಗ, ಅಥವಾ ಅಷ್ಟು ದುಡ್ಡಿದೆ, ಪೊಲಿಟಿಷಿಯನ್ ಇನ್ಫ್ಲುಯೆನ್ಸ್, ವರ್ಕೇ ಆಗಲ್ಲ ಅದು.
ಹ್ಮ್. ಓಕೆ.
ನಾವು ಆ ಕ್ಷಣಕ್ಕೆ ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡಿರ್ತೀವಿ, ಆ ಕ್ಷಣಕ್ಕೆ ಎತ್ತೆಸಿದ ಮೇಲೆ ವಾಪಸ್ ಹಂಗೆ ಬಿದ್ದೋಗ್ತೀವಿ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಆದರೆ ಯಾವಾಗ ನಾವು ಶ್ರಮ ಹಾಕ್ತೀವಿ, ನಮ್ಮ ಫೌಂಡೇಶನ್ ಗಟ್ಟಿ ಆಗ್ತಾ ಹೋಗುತ್ತೆ.
ಟೀ ಆಗ್ತದೆ. ಹ್ಮ್ ಹ್ಮ್.
ಆ ಶ್ರಮ, ಸ್ಟ್ರಗಲ್ಲು ಎಲ್ಲವೂ ಫೌಂಡೇಶನ್ ಗಟ್ಟಿ ಮಾಡೋಂಥದ್ದೇ.
ಹ್ಮ್ ಹ್ಮ್.
ಈಗ ಇದ್ರದ್ದು ಇಲಿ ಕತೆ, ಎರಡು ಇಲಿದ ಕತೆ, ಎರಡು ಇಲಿ ಕತೆ ಇದೆ ಒಂದು.
ಹ್ಮ್, ಹೇಳಿ.
ಅಡುಗೆ ಮನೆಯಲ್ಲಿ ಒಂದು ಬೌಲ್ ಇತ್ತು, ಬೌಲ್ ಫುಲ್ ಮೊಸರು ಇತ್ತು.
ಹ್ಮ್. ಹ್ಮ್.
ಆ ಮೊಸರು ಬೌಲಲ್ಲಿ ಎರಡು ಇಲಿ ಬಿದ್ದೋಯ್ತು.
ಹ್ಮ್.
ಈಗ ಒಂದು ಇಲಿ ಒದ್ದಾಡಿ ಒದ್ದಾಡಿ ಉಸಿರಾಡೋಕ್ಕಾಗದೆ, ಅಯ್ಯೋ ಬಿದೋಗಿದ್ದೀನಿ, ಮೋಸ್ಟ್ಲಿ ನನ್ನ ಲೈಫ್ ಇಷ್ಟೇ ಇರಬೇಕು, ನನ್ನ ಹಣೆಯಲ್ಲಿ ಬರ್ದಿರೋದೇ ಇಷ್ಟು ಅನಿಸುತ್ತೆ, ಆಗಲ್ಲ ನಂಗಿನ್ನೂ ಒದ್ದಾಡೋಕ್ಕೆ ಅಂತ ಮುಳುಗೋಯ್ತು.
ಹ್ಮ್. ಹ್ಮ್. ಹ್ಮ್.
ಎರಡನೇ ಇಲಿ, ಏಯ್ ಗುರು, ನನಗೆ ಈ ಥರ ಎಲ್ಲ ಮೊಸರು ತಪ್ಪಲಲ್ಲಿ ಬಿದ್ದು ಸಾಯಕ್ಕೆಲ್ಲ, ನನ್ನ ಜೀವನದಲ್ಲಿ ಏನೇನೋ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆಸೆಗಳಿವೆ, ಹೆಂಗಾರು ಮಾಡಿ ಇಲ್ಲಿಂದ ಆಚೆ ಬರಬೇಕು ಅಂತ ಫುಲ್ ಒದ್ದಾಡೋಕ್ಕೆ ಶುರು ಮಾಡಿತು.
ಆಸೆಗಳಿವೆ. ಹ್ಮ್.
ಬಿಡಲಿಲ್ಲ ಅದು.
ಹ್ಮ್.
ಅದು ಒದ್ದಾಡಿ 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 ಆ ತಪ್ಪಲಲ್ಲಿ ಇದ್ದಿದ್ದ ಮೊಸರನ್ನ ಅದು ಗೊತ್ತಿಲ್ಲದೆ ಇರಂಗೆ ಬೆಣ್ಣೆ ಕಡ್ದು ಬಿಡ್ತು.
ಹ್ಮ್ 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 ಹ್ಮ್.
ಈಗ ಬೆಣ್ಣೆ ಗಟ್ಟಿ ಆಗ್ತಾ ಹೋದಂಗೆ ಇಲಿಗೆ ಒಂದು ಸ್ವಲ್ಪ ಗ್ರಿಪ್ ಸಿಕ್ತು, ಆರಾಮಾಗಿ ಎದ್ದು ಆಚೆ ಬಂತು.
ಗ್ರಿಪ್ ಸಿಕ್ತು. ಓಕೆ.
ಆಚೆ ಬಂದು ವಾಪಸ್ ಹೋಗುವಾಗ ಸುಮ್ಮನೆ ಹಿಂದೆ ತಿರುಗಿ ನೋಡಿದ್ರೆ ತನಗೆ ಗೊತ್ತಿಲ್ಲದೆ ತಾನೇ ಕಡ್ದಿರೋಂಥ ಬೆಣ್ಣೆ ಫುಲ್ ಪಾತ್ರೆ ತುಂಬ ಇದೆ.
ಹ್ಮ್. ಹ್ಮ್ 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 ಹ್ಮ್.
ಸೊ ಬಂದು ಹೊಟ್ಟೆ ತುಂಬ ಬೆಣ್ಣೆ ತಿನ್ಕೊಂಡು ಮನೆಗೆ ಹೋಯ್ತು.
ಓಕೆ.
ನಾವೆಲ್ಲ ಎರಡನೇ ಇಲಿ ಆಗ್ಬೇಕು ಸರ್.
ಅಷ್ಟೇ.
ಶ್ರಮ ಏನಾದರೂ ಬಿಡೋದು ಬೇಡ, ಕಷ್ಟಪಟ್ಟು ಕೆಲಸ ಮಾಡ್ತೀನಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ವರ್ಕ್ is worship ಅಂತಾರಲ್ಲ, ಆ್ಯಂಡ್ ವೃತ್ತಿನೇ ದೇವರು ಅಂತ ನಮ್ಮ ಬಸವಣ್ಣವರು ಹೇಳಿದಾರಲ್ಲ, ನನಗೆ ಅದೇ ಮ್ಯಾಟ್ರ್ ಆಗೋದು.
ಕರೆಕ್ಟ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾಲ್ಕನೇದು, ಅದು ಲಕ್ ಅಂತ ಕರೀತಿರೋ ಅಥವಾ ಟೈಮ್ ಅಂತ ಕರೀತಿರೋ ಗೊತ್ತಿಲ್ಲ, you have to be at the right place with the right people at the right time with the right opportunity.
ಹ್ಮ್. Correct.
ಅದು ಮಾಡದೆ ನೀವೇನು ಪ್ರಯತ್ನ ಪಡ್ತಾರೋ ಆಗ್ತಾ ಇರಲ್ಲ. ಕೆಲವು ಸತಿ ಪರದಾಡ್ತಿರ್ತೀವಿ, ಎಲ್ಲ ಕರೆಕ್ಟಾಗಿ ಮಾಡ್ತಾ ಇರ್ತೀವಿ, ಶ್ರಮ ಆಗ್ತಾ ಇರ್ತೀವಿ, ಸಿಗ್ತಾ ಇರಲ್ಲ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್. ಹ್ಮ್.
ಬಟ್ ಅದಕ್ಕೊಂದು ಟೈಮ್ ಒಂದು ಬರುತ್ತೆ. ಐದನೇದು, ಅಲ್ಲಿ ತನಕ ತಾಳ್ಮೆಯಿಂದ ಕಾಯಬೇಕು.
ಎಸ್. ಈಗ ನೀವೇನು 5 ಮಂತ್ರಗಳು ಹೇಳಿದ್ರಿ, ಆ 5 ಮಂತ್ರದಲ್ಲಿ ಫಸ್ಟ್ನೇದು ಹುಚ್ಚು ಕನಸು, ಹುಚ್ಚು ಕನಸು ಕಂಡ್ರಿ.
ಹೌದು. ಹ್ಞೂ ಹ್ಞೂ ಎಸ್.
ಎರಡನೇದು ಗುರಿ, ಗುರಿ ಬೆನ್ನತ್ಕೊಂಡ್ ಬಂದ್ರಿ. ಮೂರನೇದು ಎರಡನೇ ಇಲಿ ಆಗಿದ್ದೀರ ಅಲ್ವಾ?
ಹ್ಞೂ
ಫಸ್ಟ್ನೇ ಇಲಿ ಬಿಟ್ಟಾಕು, ಎರಡನೇ ಇಲಿ ಆಗೋಯ್ದ್ರಿ.
ಹ್ಞೂ ಹೌದು.
ನಾಲ್ಕನೇದು
ನಾಲ್ಕನೇದು ಆ ಟೈಮ್ ಬರಬೇಕು.
ಟೈಮ್ ಬರಬೇಕು, ಟೈಮ್ ಬಂದಿದೆ ಕೂಡ. ಇನ್ನು ಐದನೇದು ತಾಳ್ಮೆ ಇರಬೇಕು, ಅದು ಇದೆ.
ತಾಳ್ಮೆ ಇರಬೇಕು.
ಸೊ ಇನ್ನು ಎರಡು ಸ್ಟೆಪ್ ಇದೆಯಾ ನಿಮ್ಮ ಲೈಫಲ್ಲಿ ಈಗ?
ಎಸ್. ಈಗ ನನ್ನ ಲೈಫಲ್ಲಿ ಈಗ ನಾನು ಸಿನಿಮಾ ಇಂಡಸ್ಟ್ರಿ ಕಾಲಿಡಬೇಕು ಅಂದರೆ ನನಗೆ ಮೊದಲನೇ ಹೆಜ್ಜೆನೇ ವರ್ಕ್ ಆಗಬೇಕು ಅಂತ. ಈಗ ಒಂದು ಸೀರಿಯಲ್ ಮಾಡೋಕ್ಕೆ ಸರ್ ನಾನು 13 ವರ್ಷ ಕೆಲಸ ಮಾಡಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಈಗ ಸೀರಿಯಲಲ್ಲಿ ಒಂದೊಂದು ಶಾರ್ಟ್ಗೆ ಓಕೆ ಮಾಡ್ತೀನಿ, ಅಥವಾ ಎಷ್ಟು ಚೆನ್ನಾಗಿ ಹೇಳ್ತಾನೆ ಡೈಲಾಗು, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ, ಆ ಶ್ರಮ ನನಗೆ ಗೊತ್ತು, ಆ journey.
ಆ ಶ್ರಮ ಇದೆ. Correct correct correct.
So 13 ವರ್ಷ ಕೆಲಸ ಮಾಡಿ ನಂಗೆ ಒಂದು ಸೀರಿಯಲಲ್ಲಿ ಗೆಲ್ತಾ ಇದ್ದೀನಿ ಅಂದಮೇಲೆ ಒಂದು ಸಿನಿಮಾಗೆ ನಾನು ಇನ್ನೆಷ್ಟು ಕೆಲಸ ಮಾಡಬೇಕು?
ಹ್ಞೂ ಅಲ್ವಾ? ಹ್ಞೂ ಹ್ಞೂ
ಅದ್ರ ಎಫರ್ಟೇ ಬೇರೆ, ಅದ್ರ ಸ್ಟ್ರಗಲ್ಲೇ ಬೇರೆ, ಅದೆಲ್ಲವೂ ಹಾಕ್ತಾನೇ ಇದ್ದೀನಿ ನಾನು.
ಹ್ಞೂ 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 ಹ್ಞೂ
ನನಗೀಗ ಸೀರಿಯಲ್ ಜೊತೆಗೆ ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀನಿ, ಜಿಮ್ಗೆ ಹೋಗ್ತೀನಿ, ಮಾರ್ಷಲ್ ಆರ್ಟ್ ಕ್ಲಾಸ್ಗೆ ಹೋಗ್ತೀನಿ, ಎಲ್ಲವೂ ಅದರ ತಯಾರಿ ನಡೀತಾನೇ ಇದೆ.
ಹ್ಞೂ ನಡೀತಾ ಇದೆ.
ಸೊ ರೆಡಿ ಇದ್ದೀನಿ, ರಾಕೆಟ್ ರೆಡಿ ಇದೆ, ಆರ್ಸೋರು ಬೇಕಷ್ಟೇ.
ಹಚ್ಚೋರು ಬೇಕು. ಆರಿಸ್ತಾರೆ ಆರಿಸ್ತಾರೆ. ಭಾಳ ಜನ ಇರ್ತಾರೆ ಹಚ್ಚೋರು. ನಾ ಮುಂದೆ ನೀವು ಮುಂದೆ ಅಂತ ಇದ್ದಾರೆ, ರೆಡಿ ಇದ್ದಾರೆ.
ಬಂದರೆ ಖುಷಿ.
ಅದು ಆ ರಾಕೆಟ್ ಹೇಗಿದೆ ಅನ್ನೋದು ಈಗ ಆಲ್ರೆಡಿ ಗೊತ್ತಾಗಿದೆ. ಎಷ್ಟು ಎತ್ತರಕ್ಕೆ ಹೋಗೋದು ಅನ್ನೋದು ಕಾಯ್ಬೇಕಷ್ಟೇ ಅಲ್ವಾ?
ಹೌದು ಹೌದು.
ಎಸ್, ನೀವು ಸೀರಿಯಲ್ನಲ್ಲಿ ಬಂದರೆ ಲೈಫಲ್ಲಿ ಯಾವತ್ತಾದರೂ ಏನಾದರೂ ಒಂದು ರಾಂಗ್ ಡಿಸಿಷನ್ ಅಂತ ತೊಗೊಂಡಿದ್ದೀಯಾ? ಅಂದರೆ ನಾನು ಅದೊಂದು ಮಾಡಬಾರ್ದಾಗಿತ್ತು, ಮನೇಲಿ ಬೈಸ್ಕೊಂಡಿದ್ದು,
ಮನೇಲಿ ತುಂಬ ಸತಿ ಬೈಸ್ಕೊಂಡಿದ್ದೀನಿ, ಬಟ್ ಆ ಥರ ಲೈಫಲ್ಲಿ
ಸಣ್ಣ ಪುಟ್ಟ ವಿಚಾರಕ್ಕಲ್ಲ. ಬೇರೆ ಏನಾದ್ರು ರಾಂಗ್ ಸ್ಟೆಪ್ ಇಟ್ಟೆ, ರಾಂಗ್ ಡಿಸಿಷನ್?
ಇಲ್ಲ, ನಂಗೆ ನಮ್ಮ ಅಪ್ಪ ಅಮ್ಮನೂ ಪದೇ ಪದೇ ಹೇಳ್ತಾ ಇರ್ತಾರೆ ಅದನ್ನ, ನೀನು ಸರಿಯಾದ ನಿರ್ಧಾರ ತಗೋ, ತಪ್ಪು ನಿರ್ಧಾರ ತಗೋ, ನಿರ್ಧಾರ ನಿಂದಾಗಿರ್ಬೇಕು, ಯಾರ್ದು ಒಪಿನಿಯನ್ ಕೇಳಬೇಡ.
ಹ್ಞೂ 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 ಓಕೆ, ಕರೆಕ್ಟ್.
ತಪ್ಪು ಮಾಡ್ದಾ ಇನ್ನೂ ಲೈಫ್ ಇದೆ ನಿನಗೆ, ಕಲ್ತ್ಕೊಂಡು ಮುಂದೆ ಹೋಗು, ನೆಕ್ಸ್ಟ್ ಟೈಮ್ ಆ ತಪ್ಪು ಮಾಡಬೇಡ ಅಂತ.
ಹ್ಞೂ ಹ್ಞೂ
ಸೊ ನನಗೆ ರಾಂಗ್ ಡಿಸಿಷನ್ಸ್ ನಾನು ಅದು ನೋಡೋದೇ ಇಲ್ಲ, ಇಟ್ಸ್ ಜಸ್ಟ್ ಡಿಸಿಷನ್ ಅಷ್ಟೇ.
ಹ್ಞೂ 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 ಹ್ಞೂ
ಅದು ರಾಂಗ್ ಆಯಿತಾ ನೆಕ್ಸ್ಟ್ ಟೈಮ್ ಆ ತಪ್ಪು ಮಾಡದೇ ಇರ್ತೀನಿ.
ಹ್ಞೂ ಹ್ಞೂ ಒಟ್ಟು ಡಿಸಿಷನ್ ಬಗ್ಗೆ ಭಾಳ ಎಚ್ಚರಿಕೆಯಿಂದ ಇರ್ತೀರಿ.
ಹೌದು ಸರ್. <laughs>
ಓಕೆ. ಈಗ ಲೈಫು ಒಂದ್ಸರಿ ಹಿಂಗೆ ತಿರುಗಿ ನೋಡಿದಾಗ ಏನು ಅನಿಸುತ್ತೆ ಋತ್ವಿಕ್?
ತುಂಬ ಖುಷಿ ಆಗುತ್ತೆ.
ಹ್ಞೂ
ಅಂದರೆ ಒಬ್ಬ ಆ್ಯಕ್ಟರ್ಗೆ ಜನರ ಪ್ರೀತಿ ಅಥವಾ ಚಪ್ಪಾಳೆ ಅಥವಾ ಇದೇನು ಸಿಗ್ತಾ ಇದೆಯಲ್ಲ, ಇದು ಇದಕ್ಕೋಸ್ಕರನೇ ಕೆಲಸ ಮಾಡ್ತಾ ಇರ್ತೇವೆ ನಾವು.
ಹ್ಞೂ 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 ಹ್ಞೂ
ಈಗ ನನಗೆ ಒಂದು ಕಡೆ ನೀವೊಂದು 10 ಕೋಟಿ ಕೊಟ್ಬಿಟ್ಟು ಇನ್ನೊಂದು ಕಡೆ ಜನರ ಪ್ರೀತಿ ಕೊಟ್ಟರೆ ಅದು ಆಮೇಲೆ ಮಾಡ್ಕೊಳ್ಳೋಣ ನಾವೇ ಅಂದ್ಬಿಟ್ಟು ಇಲ್ಲಿ ಓಡ್ಬಿಟ್ಟಿರ್ತೀನಿ ನಾನು.
ಹ್ಞೂ ಹಾಂ ಹಾಂ
So any actor for that matter, ಬೇಸಲ್ಲಿ ಅವನ ಅಂತರಾಳದಲ್ಲಿ ಅವನ ಜನರ ಒಲವುಗೋಸ್ಕರ ಕೆಲಸ ಮಾಡ್ತಾ ಇರ್ತಾನೆ, ಅದನ್ನೇ ಕಾಯ್ತಾ ಇರ್ತಾನೆ ಅವನು.
ಹ್ಞೂ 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 ಹ್ಞೂ
ಸೊ ನಂಗೆ ಅದೆಲ್ಲ ತುಂಬ ಎಕ್ಸ್ಟ್ರೀಮಲ್ಲಿ ಸಿಕ್ಕಿರೋದ್ರಿಂದ ಇದೊಂದು ಸೀರಿಯಲಿಂದ ತುಂಬ ಖುಷಿ ಇದೆ ಸರ್.
ಹ್ಞೂ
I'm blessed ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಒಳ್ಳೆ ಆಪರ್ಚುನಿಟಿ, ಒಳ್ಳೆ ಪ್ಲ್ಯಾಟ್ಫಾರ್ಮು ನನಗೆ Ramachaari ಅನ್ನೋದು ಮೈಲ್ ಸ್ಟೋನ್, ಅದು ಮೊದಲನೇ ಮೈಲ್ ಸ್ಟೋನು. ಅಲ್ಲಿಂದ ನನಗೆ ಎಷ್ಟೋ ಈಗ ಸೋಷಿಯಲ್ ಮೀಡಿಯಲ್ಲಿ ಎಷ್ಟೋ ಫ್ಯಾನ್ ಪೇಜ್ಗಳು, ಫ್ಯಾನ್ಸು ಅಥವಾ ಸಿಗೋದಾಗಲಿ ಅಥವಾ ಮನೆ ಹತ್ರ ಬರೋದಾಗಲಿ.
ಹೌದು. ಹ್ಞೂ
ಮೊನ್ನೆ ನನ್ನ ಬರ್ಡೇಗೆ ಅದು ಒಂದು 15-20 ಗಿಫ್ಟ್ ಕಳ್ಸವ್ರೆ, ಎಲ್ಲೆಲ್ಲಿಂದನೂ ಬಂದಿದೆ.
ಹ್ಞೂ ಹಾಂ ನೋಡಿ. ಹ್ಞೂ
ಬಿಜಾಪುರಿಂದ ಬಂದಿದೆ ಒಂದು ಗಿಫ್ಟು, ಯಾವುದೋ ಫ್ಯಾನ್ ಪೇಜ್ ಅವ್ರು ಕಳಿಸಿರೋದು.
ಹ್ಮ್ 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 ನೋಡಿ. ಹ್ಮ್
ಅಡ್ರೆಸ್ ಹೆಂಗೆ ಸಿಕ್ತು ಗೊತ್ತಿಲ್ಲ, ಯಾರ್ಯಾರಿಗೂ ನನ್ನ ನಂಬರ್ ಸಿಗ್ತಾ ಇರುತ್ತೆ, ಫೋನ್ ಮಾಡ್ತಾರೆ.
ಹ್ಮ್
ನಾನು ಯಾರಿಗೂ ಏನೂ ಮಾತಾಡಲ್ಲ, ಬೈಯಲ್ಲ, ಎಲ್ಲ ಕೇಳಿಸ್ಕೊತೀನಿ.
ಮಾಡ್ತಾರೆ. ಹ್ಮ್
Thank you so much, ಈ ನಂಬರ್ ಯಾರಿಗೂ ಕೊಡಬೇಡಿ ಅಂದ್ಬಿಟ್ಟು ಕಟ್ ಮಾಡ್ತೀನಿ, ಅದು ಹಂಗೆ ಹಬ್ಬಿಡುತ್ತೆ ಅಂತ.
<laughs> ಹ್ಮ್ ಹ್ಮ್ ಹ್ಮ್
ಸೊ ಆ ಪ್ರೀತಿಗೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ ಸರ್. ನಾವು ಕೆಲಸ ಮಾಡ್ತಿರೋದೇ ಅದಕ್ಕೆ.
ಹ್ಮ್ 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 ಹ್ಮ್
ಸೊ it's a blessing ನಿಜವಾಗ್ಲೂ ಹೇಳಿ. ಯಾಕಂದರೆ ತುಂಬ ಜನ ಆ್ಯಕ್ಟರ್ಸು ಸ್ಟ್ರಗಲ್ ಮಾಡಿರ್ತಾರೆ, ಅವ್ರಿಗೆ ಇದು ಸಿಕ್ಕಿರಲ್ಲ.
ಕರೆಕ್ಟ್. ಯಾ,
ಸೊ ನಮಗೆ ಸಿಕ್ಕಿದೆ ಅಂದಾಗ ನಾವು ಅದನ್ನು ಕರೆಕ್ಟ್ ರೀತಿಲಿ ಬಳಸ್ಕೋಬೇಕು.
ಬಳಸ್ಕೋ.
ಈಗಿನ ಕಾಲದಲ್ಲಿ ಪ್ರತಿಯೊಬ್ರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು BP sugar ಬಂತು ಅಂತ ಚಿಂತೆ ಮಾಡ್ತಾರೆ.
24 ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.